ಹಲೋ.
ಹಲೋ, ಹಾಂ ಸರ್.
ಹಾಂ ಮೇಡಮ್, ಕೇಳಿಸ್ತಾ ಇದೆಯಾ?
ಹೇಳಿ ಹೇಳಿ, ಏನಾಗಿರೋದು?
ಕಿಲೋಮೀಟ್ರ್ ಫೇರ್ ಎಷ್ಟು ಕೊಡ್ತೀರಾ ಮೇಡಮ್ ನೀವು?
ಏನಾಗಿರೋದು ಸರ್?
ಕಿಲೋಮೀಟ್ರ್ ಫೇರ್ ಎಷ್ಟು ರೂಪಾಯಿ ಕೊಡ್ತೀರಾ ಹೇಳಿ ನನಗೆ ಊಬರಲ್ಲಿ?
ಅದು ಏನಾಗಿರೋದು, ಯಾವ ಟ್ರಿಪ್ಪಲ್ಲಿ ಆಗಿರೋದು ಅದು ಹೇಳಿ ಸರ್.
ಅದೆಲ್ಲ ಬೇಡ ಮೇಡಮ್, ಕಿಲೋಮೀಟ್ರ್ ಫೇರ್ ಎಷ್ಟು ರೂಪಾಯಿ ಕೊಡ್ತೀರಾ ಅಂತ ನಾನು ಕೇಳ್ತಾ ಇರೋದು.
15 ರೂಪಾಯಿ ಸರ್, ಅದು ಒಳಗಡೆ.
15 ರೂಪಾಯಿ.
ಹಾಂ ಸರ್.
ನೀವು ಡ್ಯೂಟಿ ಕೊಟ್ಟಾಗ ತೋರ್ಸೋದು ಒಂದು ಅಮೌಂಟು, ಆಮೇಲೆ ಕೊಡೋದು ಒಂದು ಅಮೌಂಟು ಏನಕ್ಕೆ ಮಾಡ್ತಿದ್ದೀರಾ?
ಯಾವ್ದ್ರಾಗ ಆಗುತ್ತೆ ಸರ್ ಮೋಸ್ಟ್ಲಿ ಅದು?
ಹಾಂ, ಲಾಸ್ಟ್ ಟ್ರಿಪ್ ಆಯ್ತಲ್ಲ, 451 ತೋರಿಸು ಅಮೌಂಟು. ಇಲ್ಲಿ ಕ್ಯಾಶ್ ಕಲೆಕ್ಟೆಡ್ 371. ನನಗೆ ನೀವು ಕೊಟ್ಟಿರೋದು 323ನ 333ನ ಕೊಟ್ಟಿರೋದು. ಏನಾಗ್ತದೆ ಮಾಡ್ತೀರಾ ಅಂತ ನಾನು ಕೇಳ್ತಾ ಇರೋದು.
ಅದು ಟ್ರಿಪ್ ಯಾವ್ದಂತ ಹೇಳ್ತೀರಾ?
ಹಾಂ, ಲಾಸ್ಟ್ ಟ್ರಿಪ್ ನೋಡಿ.
ಟೈಮಿಂಗ್, ಆ ಟ್ರಿಪ್ಪು ಟೈಮ್ ಯಾವಾಗ ಮಾಡಿದ್ದೀರಾ ಅದು ಹೇಳ್ತೀರಾ? ಹಲೋ.
ಸರಿ ಮೇಡಮ್, ಹೇಳ್ತೀನಿ. 2:30ಕ್ಕೆ ನೋಡಿ.
ಸರ್, ಪಿಕಪ್ ಡ್ರಾಪ್ ಎಲ್ಲಿಂದ ಎಲ್ಲಿ ತನಕ ಮಾಡಿದ್ದೀರಾ?
ಓರಿಯನ್ ಮಾಲಿಂದ.
Pickup sir?
Orion mall madam, Yeshwanthpur, Marathahalli.
Drop? Sir, route ಕರೆಕ್ಟಾಗಿ ಫಾಲೋ ಮಾಡಿದ್ರಾ?
ಎಲ್ಲ ಕರೆಕ್ಟಾಗಿ ಫಾಲೋ ಮಾಡಿದ್ದೀವಿ ಮೇಡಮ್. ಇದು ಪ್ರತಿ ಸಲ ಹೀಗೆ ಆಗ್ತಾ ಇರೋದು. ತೋರ್ಸೋದೊಂದು, ನಮಗೆ ಕೊಡೋದೊಂದು ಅಮೌಂಟು. ಅದರಲ್ಲಿ ಆನ್ಲೈನ್ ಪೇಮೆಂಟ್ ಆದರೆ ಅಮೌಂಟ್ನ ಮರ್ಕೊಬಿಡ್ಬೇಕು. ಸುಮ್ಮನೆ ಮೈನಸ್ ಬ್ಯಾಲೆನ್ಸ್ ಆಗ್ತಾ ಹೋಗ್ತಾ ಇರುತ್ತೆ. ಅದು ಯಾವಾಗ ಎಷ್ಟು ಕಟ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ ಸರಿಯಾಗಿ. ಡೈಲಿ ಕೊಡ್ತೀವಲ್ವ ನಾವು ಪ್ಲಾಟ್ಫಾರ್ಮ್ ಫೀಸ್ ಅಂತ 49 ರುಪೀಸ್ ಕಟ್ ಮಾಡ್ಕೊತೀರಲ್ವಾ, ಅದ್ರ ಮೇಲೆ ಮತ್ತೆ ಎಕ್ಸ್ಟ್ರಾ ಕಮಿಷನ್ನು ಎಲ್ಲ ಕೊಟ್ಟು ಏನು ಇದು ಮಾಡಿದ್ರೆ ಹೆಂಗೆ? ತೋರ್ಸೋದು ಏನು ಅಮೌಂಟ್ ತೋರಿಸಿದ್ರೆ ಅದನ್ನು ಕರೆಕ್ಟಾಗಿ ಕೊಟ್ಬಿಡ್ಬೇಕು ಅವರಿಗೆ.
वही है भाई, वही है।
ಇಲ್ಲ ಇಂಥದಕ್ಕೋಸ್ಕರ ಮಾಡ್ತೀರಾ ಸರ್? ಟ್ಯಾಕ್ಸು ಗೀಕ್ಸು ಎಲ್ಲ ಹಾಕ್ತೀರಾ, ಯಾವ ಆ್ಯಪಲ್ಲೂ ಹಾಕಲ್ಲ ಟ್ಯಾಕ್ಸು, ಕೂತ್ರಲ್ಲಿ ಹಾಕ್ತೀರಾ.
ಹಲೋ,
ಒಂದು ನಿಮಿಷ ಇರಿ ಸರ್, ಚೆಕ್ ಮಾಡ್ತಾ ಇದ್ದೇನೆ.
ಕೇಳಿಸ್ತಾ ಇದೆ ಅಲ್ವಾ ಮೇಡಮ್? ಹೇಳಿ ಏನಾದ್ರು.
ಸರ್, ಒಂದು ನಿಮಿಷ ಇರಿ, ಚೆಕ್ ಮಾಡ್ತಾ ಇದ್ದೀನಿ.
ಮಾಡಿ ಮಾಡಿ, ಹೇಳ್ಬಿಟ್ಟು ಮಾಡ್ಬೇಕು ತಾನೇ?
ಹಾಗೆ ಲೈನಲ್ಲಿರಿ.
ನಿಮ್ಮ ಪಾಡಿಗೆ ನೀವು ಸೈಲೆಂಟ್ ಆಗಿದೆ, ನಾವೇನು ತಿಳ್ಕೊಬೇಕು ಹೇಳಿ?
ಹಲೋ.
ಹಲೋ,
ಹಲೋ, ಹಾಂ ಸರ್, ವಾಲೆಟ್ ಚೆಕ್ ಮಾಡಿ, ಅಮೌಂಟ್ ಅಡ್ಜಸ್ಟ್ ಆಗಿರೋದು ನಿಮಗೆ.
ಎಷ್ಟಾಗಿರುತ್ತೆ ಮೇಡಮ್?
ಹಾಂ ಸರ್.
ಮೇಡಮ್, ಈ ಟ್ರಿಪ್ಪಿಗೆ ನೀವು ಅಡ್ಜಸ್ಟ್ ಮಾಡ್ತಾ ಇದ್ದೀರಾ. ನಾನು ಕೇಳ್ತಿರೋ ಕ್ವಶನ್ ನೀವು ಆನ್ಸರ್ ಮಾಡಿ. ಎಲ್ಲ ಟ್ರಿಪ್ಪಲ್ಲೂ ಇದೇ ಥರ ಆಗುತ್ತೆ. ನೀವು ಡಿಸ್ಪ್ಲೇಲಿ ತೋರಿಸೋ ಅಮೌಂಟೇ ಒಂದು, ಅಲ್ಲಿ ಹೋಗಿ ಡ್ರಾಪ್ ಆದಮೇಲೆ ಕೊಡೋ ಅಮೌಂಟೇ ಒಂದು, ಸರಿನಾ? ಹಾಂ, ಈ ಪ್ರಾಬ್ಲಮ್ ಇವತ್ತಿಂದ ಅಲ್ಲ, ನಾನು ಊಬರ್ ಮಾಡ್ತಾ ಇರೋದ್ರಿಂದ ಅದೇ ಕಸ್ಟಮರ್ ಕಾರ್ಗೆ ಇದು ಕಾಲ್ ಮಾಡಿದ್ರೆ ಅದು ಕನೆಕ್ಟೇ ಆಗಲ್ಲ, ನೀವೇ ಮಾಡಬೇಕು.
ಹ್ಞೂ. ಹ್ಞೂ.
ಹಾಂ, ಡ್ರೈವರ್ ಸಪೋರ್ಟ್ ಲೈನ್ ನಂಬರ್ ಇರೋ ಕೊಡಿ, ಪರ್ಸನಲ್ ನಂಬರು ಮಾಡ್ಬಿಟ್ಟು ಮಾತಾಡ್ತೀನಿ ನಾನು.
ಹ್ಞೂ.
ಪ್ರತಿ ಟ್ರಿಪ್ಪಿಗೂ ನೋಡಿ ಸರ್, ಇದಕ್ಕೆ ಅಮೌಂಟ್ ಬಂದಿಲ್ಲ ಬಂದಿಲ್ಲ ಅಂತ ನಾ ಹೇಳ್ತಾ ಕೂತ್ಕೊಂಡ.
ಹ್ಞೂ.
ಕೆಲವೊಂದೊಂದು ಲಾಂಗ್ ಟ್ರಿಪ್ಪಲ್ಲಿ ನಾವು ಮೀಟ್ರ್ ಹಾಕಿದ್ರೇ ಜಾಸ್ತಿ ಆಗಿರುತ್ತೆ, ಅಷ್ಟು ಕಡಿಮೆ ಕೊಡ್ತೀರ ಅಮೌಂಟು, 30-40 ರೂಪಾಯಿ ಕಡಿಮೆ ಇರುತ್ತೆ.
ಸರ್, ಕೇಳಿಸ್ತಿದೆಯಾ
ಓಕೆ ಸೊ ನಾನು ಹೇಳ್ತೀನಿ ಸರ್, ಅದು ಯಾವ ಯಾವ ಕಾರಣಕ್ಕೆ ಆಗುತ್ತೆ ಅಂತ.
ಹಾಂ ಸರ್, ಹೇಳಿ ಸರ್, ಏನು ಪ್ರಾಬ್ಲಮ್ ಆಗಿತ್ತು ಅಂತ.
ಓಕೆನಾ? ಫಸ್ಟು ಒಂದು ರೂಟ್ ಚೇಂಜ್ ಮಾಡಿದ್ರೆ ಅವಾಗಿರುತ್ತೆ, GPS issue ಆದರೆ ಅವಾಗ ಆಗುತ್ತೆ, customer complaint ಏನಾದರೆ ಅವಾಗೇನೋ ಆಗುತ್ತೆ ಸರ್.
ಮೇಡಮ್, GPS ಆಗೋಕ್ಕೆ ಮೇಡಮ್ ನಾವೆಲ್ಲ ನನ್ನ ಹತ್ರ ಇರೋದು ಎರಡು ಮೊಬೈಲ್ ಇದ್ದಾವೆ ಸರಿನಾ? ಒಂದು ಈಗ ಲಾಂಚ್ ಆಗಿರೋದು
ಅದು ಎಷ್ಟು ಗಂಟೆಗೆ ಬಿತ್ತು ಸರ್ ಅದು ಚೆಕ್ ಮಾಡಿ?
ಹ್ಞೂ
ಹೊಸ ಮೊಬೈಲ್, 2 ತಿಂಗಳು ಆಗಿದೆ ಅಷ್ಟೇ ಲಾಂಚ್ ಆಗಿ. ಆ ಮೊಬೈಲಲ್ಲಿ ಹೆಂಗೆ GPS issue ಬರುತ್ತೆ? ಹಳೆ ಮೊಬೈಲ್ ಬಂದರೆ ಓಕೆ ಒಪ್ಕೊತೀನಿ. ಅದಕ್ಕೋಸ್ಕರನೇ ಮೊಬೈಲು ಸಹ ಚೇಂಜ್ ಮಾಡಿದ್ದೀನಿ, ಹೊಸ ಮೊಬೈಲು ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಹಾಂ, ಹೆಂಗೆ GPS issue ಬರುತ್ತೆ? ಬೇರೆ ಆ್ಯಪಲ್ಲೆಲ್ಲ ಮಾಡ್ತೀವಲ್ಲ ನಾವು ಮ್ಯಾಪ್ ಯೂಸ್ ಮಾಡ್ತೀವಿ, GPS issue ಬಂದರೆ ಗೊತ್ತಾಗುತ್ತೆ.
ಸರ್ ಜಸ್ಟ್ ಇವಾಗ ಇದ್ದೆ ಯಾವ ಯಾವ ಕಾರಣಕ್ಕೆ ಆಗುತ್ತೆ ಸರ್
ಮೇಡಮ್ ಏನಕ್ಕಾಗುತ್ತೆ ಮೇಡಮ್ GPS issue?
ಅಲ್ವಾ?
ಮೊಬೈಲಲ್ಲಿ GPS error ಅಂತ ಬಂದರೆ ಗೊತ್ತಾಗುತ್ತಲ್ವಾ ನಮಗೆ?
ಏನಾಯಿತು? ಎಷ್ಟು ಕಿಲೋಮೀಟ್ರ್ ಟ್ರಾವೆಲ್?
ಹ್ಞೂ
ಈಗ ನಿಮ್ಮ ಮೊಬೈಲಲ್ಲಿ ನೀವು ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀರಾ, GPS of ಆದರೆ GPS error ಅಂತ ಬರುತ್ತೆ, ಶೋ ಆಗುತ್ತೆ. ನಾವು ಚೆಕ್ ಮಾಡ್ತೀವಿ, ಅದಾಗಿದೆ ನನಗೂ ಊಬರಲ್ಲಿ.
ಹ್ಞೂ
ಅದಕ್ಕೆ ನಾವು ಕೇಳೋದು ಇಲ್ಲ, ನಮ್ಮದೇ ತಪ್ಪು ಅಂತ ನಾವು ಸುಮ್ಮನೆ ಆಗ್ತೀವಿ. ಎಲ್ಲ ಕರೆಕ್ಟ್ ಇದ್ದು ತಪ್ಪಾಗ್ತಾ ಇದೆ ಅಂದರೆ ಏನು ತಿಳ್ಕೊಬೇಕು?
ಹ್ಞೂ
ಊಬರ್ ಆ್ಯಪ್ನ ಮಾತ್ರ ತಿಂಗಳ ತಿಂಗಳ ಅಪ್ಡೇಟ್ ಮಾಡ್ತಾ ಇರ್ತೀರಾ ಪ್ಲೇಸ್ಟೋರಲ್ಲಿ.
ಓಕೆ ಸರಿ ಸರ್, ಇದು ರಿಕ್ವೆಸ್ಟು.
ಹಾಂ, ಅಪ್ಡೇಟ್ ಮಾಡಿದ್ದು ಹೇಳಿದ್ದು ಒಂದು ಕಂಪ್ಲೇಂಟ್ನ ನೀವು ಸರಿ ಮಾಡ್ತಾ ಇಲ್ಲ ಅಂದ್ರೆ ಇಷ್ಟು ವರ್ಷ ಆದರೂ ಏನು ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ.
ಓಕೆ ಸರ್, ಇದು ಇನ್ನೊಂದು ಸಲ ನಾನು ಕಂಪ್ಲೇಂಟ್ ಹಾಕ್ತೀನಿ ಸರ್ ಟೀಮಿಗೆ, ಈ ಥರ ಎಲ್ಲ ಆಗ್ತಿರೋದು ನಿಮಗೆ ತುಂಬ ತೊಂದರೆ ಆಗ್ತಿರೋದು ಅಂತ, ಬೇಗ ಸರಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾನು ರಿಕ್ವೆಸ್ಟ್ ಹಾಕ್ತೀನಿ ಸರ್ ಇವಾಗ.
ಸರ್, ಆ ಥರ ನಾವು ಸಡನ್ನಾಗಿ ನಿಮ್ಮ ಮೊಬೈಲ್
ಅಲ್ಲಿ ತೋರಿಸೋ ಅಮೌಂಟ್ 120 ತೋರಿಸ್ತೀರಾ, ಇಲ್ಲಿ ಕ್ಯಾಶ್ ತರಕ್ಕೆ
ಅವಾಗ ನೀವು ಏನು GPS ಅಂತ ತೋರಿಸ್ತಾ ಇರಲಿಲ್ಲ,
ಹ್ಞೂ
109 ಮಾಡಿದ್ದೀನಿ,
ಎಷ್ಟು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದೀರಾ,
ಹ್ಞೂ ಹ್ಞೂ
ಅದು ಕಮಿಷನ್ ಕಟ್ ಮಾಡ್ಕೊತೀರಾ.
ಕಿಲೋಮೀಟ್ರ್ ತೋರಿಸೋದೇ ಇಲ್ಲ ಸರ್ ಅದು.
ಹ್ಞೂ
ಹಾಂ, ನಮಗೆ ಬರೋದೇ 90, 95 ಆ ಥರ ಬರುತ್ತೆ ಅಮೌಂಟು. ಅಲ್ಲಿ ತೋರಿಸ್ಬೇಕಾದ್ರೆ ಇಲ್ಲ ಒಂದೇ ಸಲ ಇಷ್ಟು ಅಂತ ತೋರಿಸ್ಬಿಡ್ಬೇಕು.
ಓಕೆ.
ಅಲ್ಲಿ ಒಂದು ತೋರಿಸೋದು, ಇಲ್ಲಿ ಬಂದಮೇಲೆ ಒಂದು ಕಲೆಕ್ಟ್ ಮಾಡೋದು, ನಾವು ಕಸ್ಟಮರ್ ಹತ್ರ ನಾವು ಜಗಳ ಮಾಡಬೇಕಾಗುತ್ತೆ, ಏನು ಸರ್ ಕಡಿಮೆ ಆಗ್ತಾ ಇದ್ದೀರಾ ಹಂಗೆ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅವ್ರು ನಮಗೆ ಕೇಳ್ತಾರೆ. ಇವಾಗ ನಿಮಗೆ ಪೇಮೆಂಟ್ ಎಷ್ಟು 20,000 ಕೊಡ್ತಾ ಇದ್ದಾರೆ ಅಂದರೆ 15,000 ಕೊಟ್ಟರೆ ನೀವು ಇಸ್ಕೊಂತೀರಾ?
ಓಕೆ.
ಎಲ್ಲ ಕರೆಕ್ಟಾಗಿದ್ದು
ಹ್ಞೂ ಹ್ಞೂ
ಇಸ್ಕೊಂತೀರಾ ಹೇಳಿ ಮೇಡಮ್ ನೀವೇ? ಹಾಗೆ ನಾವು ಗಾಡಿಗೆ ಬಂಡವಾಳ ಹಾಕ್ಬಿಟ್ಟು CNG ಹಾಕ್ಬಿಟ್ಟು ಎಲ್ಲ ಮಾಡಿಬಿಟ್ಟು ಮೈ ಬಸ್ಸಲ್ಲಿ ಕೆಲಸ ಮಾಡಿ ನಮಗೆ ಯಾಕೆ ಕಡಿಮೆ ಇಸ್ಕೋಬೇಕು?
ಹಾಂ, ಹೌದಾ ಸರ್? ಆಯ್ತು ಸರ್, ಇದು ನಾನು ರಿಕ್ವೆಸ್ಟ್ ಕಳಿಸ್ತೀನಿ ಸರ್ ಟೀಮಿಗೆ, ಓಕೆನಾ?
ಈಗ ಹೇಳಿ ಮೇಡಮ್, ಈಗ ನೆಕ್ಸ್ಟ್ ಟ್ರಿಪ್ ಮಾಡ್ತೀನಿ, ಅದಕ್ಕೂ ಇದೇ ಥರ ಆದರೆ ಏನು ಮಾಡ್ಬೇಕು ನಾನು?
ಸರ್ ಅಲ್ಲಿ ನಿಮಗೂ ಒಂದು ಆಪ್ಷನ್ ಐತೆ ಟ್ರಿಪ್ ಬಗ್ಗೆ ಕಂಪ್ಲೇಂಟ್ ಹಾಕೋಕ್ಕೆ. ಲೈಕ್ ನನಗೆ ಫೇರ್ ಕಮ್ಮಿ ಬಂದೈತೆ, ಒಂದು ಸೆಲೆಕ್ಟ್ ಮಾಡ್ಕೊಂಡು ನೀವು ಕಂಪ್ಲೇಂಟ್ ಹಾಕ್ಬೋದು ಹೆಲ್ಪ್ ಆಪ್ಷನ್ಗೆ ಹೋಗ್ಬಿಟ್ಟು.
ಮೇಡಮ್ ಅದೇ ಮೇಡಮ್, ಅದು ಪ್ರತಿ ಟ್ರಿಪ್ಪಿಗೂ ಮಾಡೋಕ್ಕೆ ಆಗಲ್ಲ ಅಂತ ನಾನು ಹೇಳ್ತಾ ಇರೋದು. ಅದು ನೀವು ಮಾತಾಡಬೇಕು ಹಿಂಗೆ ಆಫೀಸಲ್ಲಿ ಈ ಥರ ಆಗ್ತಾ ಇದೆ ಡ್ರೈವರ್ಸಿಗೆ ಅಂತ.
ಸೊ ಅದಕ್ಕೆ ನಾನು ಹೇಳಿದೆ ಸೊ ಅದಕ್ಕೆ ನಾನು ಇವಾಗ ಹೇಳಿದೆ ಸರ್, ನಿಮಗೆ ಕೇಳಿದ್ದೀರಾ?
ಹಾಂ,
ನಾನು ಹೇಳಿದೆ ನನ್ನ ಟೀಮಿಗೆ ರಿಕ್ವೆಸ್ಟ್ ಹಾಕ್ತೀನಿ ನಿಮ್ಮ ಕಡೆಯಿಂದ ಈ ಥರ ಎಲ್ಲ ಆಗ್ತಿರೋದು, ಪ್ಲೀಸ್ ಬೇಗ ಅಪ್ಡೇಟ್ ಮಾಡಿ, ನಿಮಗೆ ತುಂಬ ತೊಂದರೆ ಆಗ್ತಿರೋದಂತ, ಓಕೆನಾ?
ನಾನು ಹೇಳ್ತೀರಾ ಮೇಡಮ್, ಅದಾಗಲ್ಲ ಇದು.
ಸರ್, ನಾನು ರಿಕ್ವೆಸ್ಟ್ ಕಳಿಸ್ತೀನಿ, ವೆಯ್ಟ್ ಮಾಡಿ ಸರ್, ಅಪ್ಡೇಟ್ ಆಗುತ್ತೆ.
ಸರ್, ಅದೇ ರೂಟ್ ನಾವು 100 ಫೀಟ್ ರೋಡ್ ತೋರಿಸಿರೋದು.
ಓಕೆ.
ಯಾವಾಗ ಆಗುತ್ತೆ ಮೇಡಮ್ ಅಪ್ಡೇಟ್ ಅದು? ನಮಗೇನು ಅಮೌಂಟ್ ತೋರಿಸುತ್ತೋ ಅಮೌಂಟ್ ನಮ್ಗೆ ಕರೆಕ್ಟಾಗಿ ಬರುತ್ತಾ?
ಸರ್, ಏನು ಅಪ್ಡೇಟ್ ಬಂದರೆ ನಿಮಗೆ ಇನ್ಬಾಕ್ಸಲ್ಲಿ ಬರುತ್ತೆ ಸರ್.
ಅಲ್ಲ ಅಲ್ಲ, ನನಗೆ ಇದನ್ನ ಹೇಳಿ ಸಾಕು, ಏನು ಅಮೌಂಟ್ ತೋರಿಸುತ್ತೆ ಆ ಅಮೌಂಟ್ ನಮಗೆ ಬರುತ್ತಾ ಕರೆಕ್ಟಾಗಿ?
ಸರ್, ನಿಮಗೆ ಇನ್ಬಾಕ್ಸಲ್ಲಿ ಅದು ಅಪ್ಡೇಟ್ ಸಿಗುತ್ತೆ ಸರ್.
ಸರ್, ಏನು ಗೊತ್ತಾ, ಆ ಥರ
ಓಕೆ
ಇನ್ಬಾಕ್ಸಲ್ಲಿ
ಆ ಥರ ಅವ್ರು ಹೇಳ್ತಾರಲ್ವ,
ಅಲ್ಲೋಗಿ ಕಸ್ಟಮರ್ ಆಮೇಲೆ ಅದು
ಸರ್, ಬಾಕಿ ಬೇರೆ ಏನು ಇಶ್ಯೂ ಐತಾ ಸರ್?
ಆ ಥರ ಹೇಳ್ತಾರಲ್ವ ಅವಾಗ ನೀವು.
ಓಕೆ ಮೇಡಮ್. ಇನ್ನೊಂದು ಹೇಳ್ತೀನಿ ಕೇಳಿ, ಕಂಪ್ಲೇಂಟು ನಮಗೆ ಎರಡು ಮೊಬೈಲು ಎರಡು ಮೂರು ಆ್ಯಪ್ ಇಟ್ಕೊಂಡಿರ್ತೀವಿ, ಮಿಸ್ ಆಗಿ ಅಕ್ಸೆಪ್ಟ್ ಆಗ್ಬಿಡುತ್ತೆ.
ಹ್ಞೂ
ಊಬರ್ ಬಂದ ತಕ್ಷಣ ಕ್ಯೂ ಟಚ್ ಆದರೂ ಅಕ್ಸೆಪ್ಟ್ ಆಗುತ್ತೆ. ನಾವು ಅಲ್ಲಿ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಅಕ್ಸೆಪ್ಟೆಡ್ ಟ್ರಿಪ್ ಬೈ ಆಕ್ಸಿಡೆಂಟ್ ಅಂತ ನಾವು ಕೊಟ್ಟರೆ ನೀವು ರೇಟಿಂಗ್ ಇಳಿಸೋದು ಯಾಕೆ?
ಹ್ಞೂ ರೇಟಿಂಗ್?
ರೇಟಿಂಗ್ ಯಾಕೆ ಇಳಿಸ್ತೀರಾ ಅಂತ, ಕ್ಯಾನ್ಸಲೇಷನ್ ರೇಟಿಂಗ್ ಏನಕ್ಕೆ ಇಳಿಸ್ತೀರಾ ಅಂತ.
ಸರ್, ಇವಾಗ ನಿಮ್ಮ ಕಡೆಯಿಂದ ಕ್ಯಾನ್ಸಲ್ ಆದರೆ ಕನ್ಸಿಡರ್ ಮಾಡ್ತಾರಲ್ವಾ
ಹಾಂ, ನಮ್ಮ ಕಡೆಯಿಂದ ಕ್ಯಾನ್ಸಲ್ ಅಲ್ಲ ಮೇಡಮ್, ನೀವು ಡ್ಯೂಟಿ ಮೇಲೆ ಮೇಲೆ ನಾವೇನು ಮೊಬೈಲ್ ಯೂಸೇ ಮಾಡಬಾರ್ದು, ಇದಕ್ಕಂತಾನೆ ಇಟ್ಕೊಬಿಡ್ಬೇಕು. ಮಿಸ್ ಆಗಿ ಅಕ್ಸೆಪ್ಟ್ ಆದರೂ ಅದು ಕ್ಯಾನ್ಸಲೇಷನ್ ಮಾಡೋಂಗಿಲ್ವಾ
ಸರ್? ನೀವು ಯಾವಾಗ ಯೂಸ್ ಮಾಡ್ತಾ ಇಲ್ಲ ಅವಾಗ ಆಫ್ಲೈನ್ ಹೋಗಿ.
ಮೇಡಮ್? ಮೊಬೈಲು ನೀವು ಕೈಯಲ್ಲಿ ಇಟ್ಕೊಂಡೇ ಇರಲ್ಲ, ಯೂಸ್ ಮಾಡಲ್ಲ ಅಂದ ತಕ್ಷಣ ಹಾಗೆ ಬಿಟ್ಬಿಡ್ತೀರಾ? ಫೋನ್ ಬರಲ್ಲ ಅಂದರೆ ಹಾಗೆ ಜಾಗದಲ್ಲಿ ಇಟ್ಕೊಬಿಡ್ತೀರಾ, ಕೈಲಿ ಇಟ್ಕೊಳಲ್ಲ.
ನಾನೇನು ಹೇಳ್ತಿದ್ದೀನಿ ಸರ್, ನೀವು ಯಾವಾಗ ಯೂಸ್ ಮಾಡ್ತಾ ಇಲ್ಲ ಆವಾಗ ಆಫ್ಲೈನ್ ಹೋಗಿಬಿಡಿ.
ನಾನು ಹೇಳಿದ್ ಮೇಡಮ್, ನೀವು ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಈಗ ನಾವು ಮೊಬೈಲ್ ಇಟ್ಕೊಂಡಿರ್ತೀವಿ, ಒಂದೇ ಆ್ಯಪ್ ಇರಲ್ಲ, ಮಿಸ್ ಅಕ್ಸೆಪ್ಟ್ ಆಯಿತು, ಕ್ಯಾನ್ಸಲೇಷನ್ ರೇಟ್ ಏನಕ್ಕೆ ಇದು ಮಾಡ್ತೀರಾ? ನಾವು ಕ್ಯಾನ್ಸಲ್ ಮಾಡೋದಕ್ಕೆ ಬರುತ್ತೆ, ಏನೋ ಕ್ಯಾನ್ಸಲೇಷನ್ ಹಾಕ್ತೀರಾ, ಅದಕ್ಕೆ ಏನೇನೋ ಬರ್ದು ಕಳಿಸ್ತೀರಾ. ಮೊನ್ನೆ ಎರಡು ಏನೋ ಹಾಕಿದ್ರಾ, ದಯವಿಟ್ಟು ರೈಡರ್ ಟ್ರಿಪ್ಗಳನ್ನು ರದ್ದುಗೊಳಿಸಿ. ಅವನ ಅಜ್ಜಿ ಅವನು ಉದ್ದುದ್ದ ಪದದ್ದ ಲಗೇಜ್ ಪಗೇಜ್ ಇಟ್ಕೊಂಡಿರ್ತಾನೆ, ಅಲ್ಲೋ ಕ್ಯಾನ್ಸಲ್ ಮಾಡಿದ್ರೆ ಅದಕ್ಕೆ ಹೊರಗಡೆ ಹೋಗ್ತೀರಾ ಅಂತೀರಾ. ಆ
ಹಾಂ ಸರ್.
ಏನ್ ಮೇಡಮ್ ಅದು ನೀವೇ ಹೇಳಿ. ಈಗ ಆಟೋದಲ್ಲಿ ಪ್ಯಾಸೆಂಜರ್ ಬರಬೇಕು, ಅವನ್ ಲಗೇಜ್ ಇಟ್ಕೊಂಡಿರ್ತಾನೆ, ಆಗಲ್ಲ ಸರ್ ಅಂತ ನಾವು ಬಂದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂದ್ರೆ ಅವ್ನು ಮಾಡಲ್ಲ, ನಾವೇ ಮಾಡ್ಬೇಕಾಗತ್ತೆ.
ಸರ್, ಅದೇ ನಾನು
ನಾವು ಕ್ಯಾನ್ಸಲ್ ಮಾಡಿದ್ರೆ ನೀವು ಇಲ್ಲಿ ಏನ್ ಹಾಕಿದ್ದೀರಾ, ನೀವು ರೈಡರ್ ಟ್ರಿಪ್ಗಳನ್ನು ರದ್ದುಗೊಳಿಸಿ ಊಬರ್ ಆ್ಯಪ್ನ ಹೊರಗೆ ಪೂರ್ಣಗೊಳಿಸಲು ಕೇಳಿರಬಹುದು ಎಂದು ಕಾಣುತ್ತದೆ. ಹೆಂಗ್ ಕಾಣುತ್ತೆ ನಿಮಗೆ?
ಓಕೆ ಸರ್, ಚೆಕ್ ಮಾಡಿಸ್ತೀನಿ ನಾನು.
ಏನ್ ಚೆಕ್ ಮಾಡ್ತೀರಾ ಮೇಡಮ್? ನಿಮ್ ಕಡೆಯಿಂದ ತಪ್ಪಿಟ್ಕೊಂಡು ಡ್ರೈವರ್ಸ್ ಮೇಲೆ ಏನಕ್ಕೆ ಹಾಕ್ತೀರಾ ಅಂತ ನಾವು ಕೇಳ್ತಾ ಇರೋದು. ಫೇರು ಕರೆಕ್ಟಾಗಿ ಕೊಡಲ್ಲ, ಇನ್ಸೆಂಟಿವ್ ಅಂತ ಕೊಡ್ತೀರಾ ಪೀಕ್ ಅವರಲ್ಲಿ, ಅದನ್ನ ಅಲ್ಲಿಂದ ಅಲ್ಲಿಗೆ ಕಿತ್ಕೊಂತೀರಾ. ಎಷ್ಟಿದೆ, ನಾನು ಇವತ್ತು ಎಷ್ಟು ಕಟ್ಟಿದ್ದೀನಿ ಇಲ್ಲಿ ನೋಡಿ ಮೇಡಮ್, ವಾಲೆಟ್ ಅಲ್ಲಿ ಇವತ್ತು ಎಷ್ಟು ಕಟ್ಟಾಗಿದೆ ಹೇಳಿ, ಎಷ್ಟು ಕಟ್ಟಾಗಿದೆ
ಸರ್, ಒಂದು ನಿಮಿಷ. ನೀವು ಮಾಡೋದು ಇವಾಗ ರೂಟ್ ಇಲ್ಲಿ ಚೇಂಜ್ ಆಗಿರೋದು ನಾನು ಆದ್ರೂ ಅಡ್ಜಸ್ಟ್ಮೆಂಟ್ ಮಾಡಿಕೊಟ್ಟಿದ್ದೀನಿ ನಿಮಗೆ, ಓಕೆನಾ?
ಮೇಡಮ್?
ಇವಾಗ ನೀವು ರೂಟ್ ಚೇಂಜ್ ಮಾಡಿದ ಆಮೇಲೆ ಫೋನ್ ಮಾಡಿದ್ದು ಕೇಳಿದ್ರೆ ಅಮೌಂಟ್ ಯಾಕೆ ಕೊಟ್ಟಿಲ್ಲ ಅಂದರೆ ಯಾರು ಹೇಳ್ತಾರೆ ಸರ್?
ಊಬರ್ ಆ್ಯಪಲ್ಲೇ
ಏನು ಹೇಳ್ತೀರಿ ನಾವು?
ಮೇಡಮ್ ರೂಟ್ ಹೆಂಗ್ ಚೇಂಜ್ ಮಾಡೋಕ್ಕಾಗುತ್ತೆ ಹೇಳಿ? ಇರೋದೇ ಮೈನ್ ರೋಡು, ಮಾರ್ಕೆಟಿಗೆ ಹೆಂಗ್ ಬರ್ತೀರಾ?
ಅದು ನೀವು ಹೇಳಬೇಕು ಸರ್, ನೀವು ಹೆಂಗೆ ಮಾಡ್ತೀರಾ
ಸರಿ ಆಯ್ತು, ರೂಟ್ ನಾವು ಆಯ್ತು, ನಾವು ಬೇರೆ ರೂಟಲ್ಲೇ ಹೋಗ್ತೀವಲ್ಲ, ಆ ರೂಟಿಗೆ ತಕ್ಕಂಗೆ ಅಮೌಂಟ್ ಕೊಡ್ತೀರಾ ನೀವು? ಆಡ್ ಆಗುತ್ತಾ? ನಾನು ಇಡೀ ಬೆಂಗಳೂರು ಸುತ್ತಾಡ್ದೆ ಕರ್ಕೊಂಡ್ರೆ ಆಡ್ ಆಗುತ್ತಾ ಅಮೌಂಟು?
ಸರ್? ಊಬರಲ್ಲಿ ತೋರಿಸಿರೋದು ರೂಟ್ ನೀವು ಫಾಲೋ ಮಾಡಬೇಕು ಸರ್, ಅಷ್ಟೇ ಸರ್.
ಊಬರಾಗ ತೋರಿಸಿರೋದು ರೂಟ್ ಫಾಲೋ ಮಾಡಬೇಕು ಸರ್ ನೀವು.
ಹೌದು ಮೇಡಮ್, ಊಬರ್ ರೂಲ್ಸ್ನೇ ಫಾಲೋ ಮಾಡೋದು. ಹಾಗೆ ಕಸ್ಟಮರ್ ಕೊಟ್ಟಿರ್ತೀರ, ನೀವೇ ಕಸ್ಟಮರ್ ಆಗಿ ಬಂದರೆ ನಿಮ್ಮನ್ನು ಕರ್ಕೊಂಡು ಮಾರ್ತಳ್ಳಿ ಬರೋದಕ್ಕೆ ನಾ ಇಡೀ ರಿಂಗ್ ರೋಡ್ ಹೊಡೆದ್ರೆ ನೀವು ಕ್ಯಾಟರ್ಸ್ ಪಕ್ಕಕ್ಕೆ ಹೋಗಿರ್ತೀರಾ, ರೂಟ್ ಚೇಂಜ್ ಮಾಡ್ತೀರಾ ಅಂತ. ನೀವು ಅಲ್ಲಿ ರೂಟ್ನ ನೀವೇ ಸೆಲೆಕ್ಟ್ ಮಾಡಿ ತೋರಿಸ್ಬೇಕು ಕಸ್ಟಮರಿಗೆ ಫೇರು, ನಮಗೂ ಹಂಗೆ ತೋರಿಸ್ಬೇಕು. ಅಲ್ಲೊಂದು ತೋರ್ಸೋದು ನಮಗೊಂದು ತೋರ್ಸೋದು ಅದೇನಕ್ಕೆ ಮಾಡ್ತೀರಾ ಅಂತ ನಾವು ಕೇಳ್ತಾ ಇರೋದು. ಅದೇಂಗ್ ರೂಟ್ ಚೇಂಜ್ ಮಾಡ್ತಾರೆ? ಸುಮ್ಮನೆ ಬಾಯಿಗೆ ಬಂದಿರೋದು ಏನು ಹೇಳಕ್ ಹೋಗ್ಬೇಡಿ ಮೇಡಮ್. ಇಲ್ಲ ಸರ್ ನಮ್ಮ ಊಬರ್ ಆ್ಯಪ್ ಇರೋದೇ ಹಿಂಗೆ ಅಂತ ಅದನ್ನ ಹೇಳಿ, ಅದು ಬಿಟ್ಟು ಬಾಯಿಗೆ ಬಂದಿರಂಗೆಲ್ಲ ಏನೇನೋ ಆನ್ಸರ್ ಮಾಡಕ್ ಹೋಗ್ಬೇಡಿ, ಸರಿನಾ? ನೋಡಿ, ಆದ್ರೆ ನಿಮ್ಮ ಟೆಕ್ನಿಕಲ್ ಟೀಮ್ಗೆ ಅವರಿಗೆಲ್ಲ ಹೇಳ್ಬಿಟ್ಟು ಈ ಥರ ಆಗ್ತಾ ಇದೆ ಪ್ರಾಬ್ಲಮ್ ಅಂತ ಹೇಳಿ ಅವ್ರಿಗೆ ತಿಳಿಸಿ ಹಿಂಗಾಗಿದೆ ಅಂತ.
Okay sir.
ರೆಕಾರ್ಡ್ ಮಾಡ್ಕೊಂಡಿರ್ತೀರಲ್ವ ಕಾಲ್ನ, ಆ ರೆಕಾರ್ಡ್ನ ಕಳಿಸ್ಬಿಟ್ಟು ತಿಳಿಸ್ಕೊಡಿ.
Okay
ಅದಾಗಿಲ್ಲ ಅಂದ್ರೆ ಬಿಟ್ಬಿಡಿ, ನಮ್ಮ ಆ್ಯಪ್ ಇರೋದೇ ಹಿಂಗೆ ಅಂತ ನಾವೇ ಹೇಳ್ಕೊಂತೀವಿ, ನಮಗೆ ಗೊತ್ತಿಲ್ಲ ಹೇಳ್ಕೋಬೇಕಂತ.
okay sir.
ಹಾಂ ಸರಿ ಆಯ್ತು.
ಹ್ಞೂ.